ಆಮೇಲೆ ಈ renukaswamy ಏನು ಚಾಟ್ ಮಾಡಿದ್ದಾನೆ, ಅವನು ಕೂಡ ಚಪಲ ಚೆನ್ನಿಗರಾಯನೇ, ಅದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ಒಂದು ಕಡೆ ಕೇಳ್ತಾನೆ, Pavithra Gowda ಕೇಳ್ತಾನೆ, 500 ರೂಪಾಯಿ ಫೋನ್ಪೇ ಮಾಡಬೇಕಾ ಅಂತ ಕೇಳ್ತಾನೆ. 500 ರೂಪಾಯಿ ಫೋನ್ಪೇ ಮಾಡಬೇಕಾ ಅಂತೇಳಿ. ಅವಳಿಗೆ ಅಲ್ಲೇ ಉರಿದೋಗಿದೆ. ಅವಳು ಬೈತಾಳಂತೆ, ಏಯ್ ನನ್ನನ್ನು ಮೇಂಟೈನ್ ಅಂದರೆ ಹೊಡೆಯುವಾಗ ಹೇಳ್ತಾಳಂತೆ, ಏಯ್ ನನ್ನನ್ನು ಮೇಂಟೈನ್ ಮಾಡೋಕ್ಕೆ ಬರ್ತಾ ನಿನಗೆ ಅಂತಂದ್ಬಿಟ್ಟು. ಈ ನನ್ನ ಮಗ ಹೋಗ್ಬಿಟ್ಟು 500 ರೂಪಾಯಿ ಕೊಡ್ತೀನಿ ಅಂತಂದರೆ ಅವಳು ಎಲ್ಲಿ ಕೇಳಬೇಕು? ಆಮೇಲೆ ಇವನು ತನ್ನ ಗನಾಂಧಾರಿ ಫೋಟೋ ಎಲ್ಲ ಕಳಿಸಿದ್ದಾನೆ ಇವ. ಆಮೇಲೆ ಹಿಂಗೆ ಇಷ್ಟ ಆಯ್ತಾ ಇಷ್ಟ ಆಯ್ತಾ ಎಲ್ಲ ಕೇಳಿದ್ದಾನೆ, ಆಯಿತಾ. ಆಮೇಲೆ ಡೈರೆಕ್ಟ್ ಸಿಗು ಅಂತೇಳಿ ಅವಳು ಕೂಡ ಹೇಳಿದ್ದಾಳೆ. ಅವಳು ಏನು ಕಡಿಮೆ ಇಲ್ಲ, ಅವಳು ಮಾತಾಡಿದ್ದಾಳೆ. ಅಥವಾ ಅವಳು ಮಾತಾಡಿದ್ದ ಅಥವಾ ಆರಂಭದಲ್ಲಿ ಅವಳೇ ಮಾತಾಡಿರ್ತಾಳೆ.
ಪವನ್ ಪವನ್
ಆ ಪವನ್ ಮಾತಾಡಿದ, ಪವನ್ ಇದ್ದಾನಲ್ಲ ಅವ ಮಿಟ್ಕಲಾಡಿ ನನ್ನ ಮಗ, ಅವನು ಇಡೀ ಮಾಡಿರೋದು ಅವನು.
ಪ್ರವೋಕ್ ಮಾಡಿದಾನೆ renukaswamy.
ಅವನು renukaswamy ನ ಫುಲ್ಲು. ಹಾಂ, ಈ renukaswamy ಕೂಡ Pavithra Gowda ಫೋಟೋ ನೋಡೋದು, ಮೆಸೇಜ್ ಕಳಿಸೋದು, Pavithra Gowda ಫೋಟೋ ನೋಡೋದು, ಮೆಸೇಜ್ ಕಳಿಸೋದು. ಅವನು ಪವನ್ ಇದ್ದಾನಲ್ಲ ಓತಿಕೆ ಆತ, ಅವನು ಜಾಲಿ ಮಾಡೋದು ಇದನ್ನು ನೋಡ್ಬಿಟ್ಟು. ಇದು ರೇಣುಕಾ ಮತ್ತು ಪವಿತ್ರಾಳಿಗೆ ಸಂಬಂಧಪಟ್ಟ ಸುದ್ದಿ ಇದು. ಇವರಿಬ್ಬರ ನಡುವಿನ ಚಾಟಿಂಗ್, ರೇಣುಕಾ ಜೊತೆ ಸಲಿಗೆಯಲ್ಲೇ ಮೆಸೇಜ್, ಆಕೆನೂ ಸಲಿಗೆಯಲ್ಲೇ ಮೆಸೇಜ್ ಮಾಡಿದ್ದಾಳೆ. ಆಮೇಲೆ ಕಂಡ ತುಂಡ ಫೋಟೋಗಳೆಲ್ಲ ಕಳಿಸಿದ್ದಾನೆ ಅವನು ಕೂಡ. ಆಮೇಲೆ ಕಳಿಸ್ಬಿಟ್ಟು ಇಷ್ಟ ಆಯ್ತಾ ಅಂತ ಕೇಳಿದ್ದಾನೆ. ಈ ಒಂದು ಕ್ಷೇತ್ರ ಮಹಾತ್ಮೆ.
ನೀನು ನನಗೆ ಪ್ರಾಮಿಸ್ ಮಾಡಿ ಹೇಳು, ನನ್ನ ನಂಬರ್ನ ಯಾರಿಗೂ ಕೊಡಲ್ಲ ಅಂತ. ಪ್ರಾಮಿಸ್ ಮಾಡಿ ಹೇಳು ನೀನು ಪ್ಲೀಸ್ ಕಣೆ. I am interested in and romance ಕಣೆ.
ಪ್ರಾಮಿಸ್, ಯಾರಿಗೂ ಕೊಡಲ್ಲ.
ಮದರ್ ಪ್ರಾಮಿಸ್ ಮಾಡಿ ಹೇಳು ಪ್ಲೀಸ್ ಕಣೆ.
ಮದರ್ ಪ್ರಾಮಿಸ್, ಕೊಡಲ್ಲ.
ಓಕೆ ಆಯಿತು, thank you so much ಕಣೆ. ಲೈಫ್ ಲಾಂಗ್ ನಾನು ನಿನಗೆ ಗುಲಾಮನಾಗಿ ಇರ್ತೀನಿ ಕಣೆ, ಆಯಿತಾ? ನಿನಗೋಸ್ಕರ ಕಣೆ.
ನಾನು ನಿನ್ನ ನೋಡೋಕೆ ಕಾಯ್ತಾ ಇರ್ತೀನಿ.
ಯಾಕೆ ಅಷ್ಟು ಅರ್ಜೆಂಟ್ ಇದೆಯಾ ನಿನಗೆ?
ಸ್ವಲ್ಪ.
ಏನು ಸ್ವಲ್ಪ?
ಏನಿಲ್ಲ.
ಓಕೆ ಆಯಿತು ಕಣೆ.
Okay bye.
Okay ಆಯಿತು ಕಣೆ. 500 ಫೋನ್ಪೇ ಮಾಡಬೇಕಾ ಹೇಳು ಪ್ಲೀಸ್ ಕಣೆ.
ಬೇಡ, ಹಣ ಬೇಡ.
ಯಾಕೆ? ಮತ್ತೆ ಏನು ಬೇಕು ನಿನಗೆ?
ನೀನು ನೀನ್ ಬೇಕು ಅಷ್ಟೇ.
ಏನು ಯಾಕೆ ಬೇಕು ನಿನಗೆ ನಾನು ಅಂತ ಹೇಳು ಪ್ಲೀಸ್ ಕಣೆ.
ನೋಡಿ ಇಷ್ಟ ಆಯ್ತು, ಡೈರೆಕ್ಟಾಗಿ ನೋಡಬೇಕು, ಸೊ ಅದಕ್ಕೆ.
ಹೌದಾ? Okay, thank you so much ಕಣೆ. ನನಗೂ ಅಷ್ಟೇ ಕಣೆ, ನೀನು ಬೇಕು ಕಣೆ. ನೀನು ತುಂಬ ಕ್ಯೂಟ್, ಸ್ಮಾರ್ಟ್ ಆ್ಯಂಡ್ ಹಾಟ್ ಆಗಿದ್ಯಾ ಕಣೆ. ನನಗೆ ಅಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಕಣೆ. ನಿನ್ಗಿದ್ಯಾ ಇಲ್ವಾ ಅಂತ ಹೇಳು.
ಎಸ್, ಇದೆ.
ಏನು ನೋಡಿ ಇಷ್ಟ ಆಯಿತು ನಿನಗೆ?
ನೀನ್ ಫೋಟೋ ಕಳ್ಸಿದ್ಯಲ್ವಾ ಅದು.
Renukaswamy ಚಾಟಿಂಗ್ ಮಾಡಿದ್ದನ್ನು ನಿಮಗೆ ತೋರಿಸಿದ್ವಿ ನಾವು, ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು. ಇವನು ಕೂಡ ಏನು ಕಡಿಮೆ ಆಸಾಮಿ ಅಲ್ಲ, ಇವನು ಕೂಡ ತನ್ನ ಕ್ಷೇತ್ರ ಮಹಾತ್ಮೆ ಫೋಟೋ ಎಲ್ಲ ಕಳಿಸಿದ್ದಾನೆ. ಆಮೇಲೆ ಆಕೆ ಕೂಡ ಏನು ಕಡಿಮೆ ಅಲ್ಲ, ಆಕೆ ಕೂಡ ಡ್ರಾಮಾ ಮಾಡಿದ್ದಾಳೆ. ಇಬ್ಬರು ಡ್ರಾಮಾ ಮಾಡಿದ್ದಾರೆ ಅದರಲ್ಲಿ, ಆಯಿತಾ? ಆಮೇಲೆ ಅವಳಿಗೆ ಯಾಕೆ ಉರಿದಿದೆ ಅಂತಂದರೆ 500 ರೂಪಾಯಿ ಕಳಿಸ್ಲಾ ಅಂತ ಅವನು ಅವನ ಲೆವೆಲಲ್ಲಿ ಆಲೋಚನೆ ಮಾಡಿದ್ದಾನೆ.
ಹೌದು.
500 ರೂಪಾಯಿ ಕಳಿಸ್ಲಾ ಅಂತ ಕೇಳಿಬಿಟ್ಟಿದ್ದಾನೆ. ಇವಳಿಗೆ ಉರಿದೋಗಿದೆ. ಆಮೇಲೆ ಅವಳು ಹೊಡೆಯುವಾಗಲೂ ಹಂಗೆ ಹೇಳಿದೆ, ಈ ನನ್ನನ್ನು ಏನು ಮೇಂಟೈನ್ ಮಾಡೋಕ್ಕೆ ಬರುತ್ತಾ, ನಾನು ಬೇಕಾ ನಿನಗೆ ಮೇಂಟೈನ್ ಮಾಡೋಕ್ಕೆ ಬರುತ್ತಾ ಅಂತ ಹೇಳಿ. See, the thing is very clear ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಇಂಥ ಗಲೀಜು ಮೆಸೇಜ್ಗಳು ಒಂದಲ್ಲ ಒಂದು ರೀತಿಯಲ್ಲಿ ಬರುತ್ತೆ. ಅದು ಕೂಡ ಸೋಷಿಯಲ್ ಮೀಡಿಯಾ ಆದ ನಂತರ ಬಂದೇ ಬರುತ್ತೆ. ಫೇಸ್ಬುಕ್ನ ಮೆಸೆಂಜರಲ್ಲಿ ಇಂಥ ಗಲೀಜು ಮೆಸೇಜ್ಗಳು ಬಂದೇ ಬರ್ತವೆ. ಹೆಣ್ಣು ಮಕ್ಕಳು ಅದನ್ನು ಡಿಸೈಡ್ ಮಾಡ್ತಾರೆ. ಅದನ್ನು ಅವ್ರು ಯಾರಿಗೂ ಗಂಡನಿಗೋ ಅಥವಾ ಅಣ್ಣನಿಗೋ ತಮ್ಮನಿಗೋ ಅಪ್ಪನಿಗೋ ಚಿಕ್ಕಪ್ಪನಿಗೋ ಯಾರಿಗೂ ಹೇಳಲ್ಲ. ಅವ್ರಿಗೆ ಗೊತ್ತಿರುತ್ತೆ ಅದನ್ನು ಹೆಂಗೆ ಮೇಂಟೈನ್ ಮಾಡಬೇಕು ಅಂತೇಳಿ. ಪ್ರತಿಯೊಬ್ಬ ಪ್ರಾಣಿಗೂ ಅಥವಾ ಜೀವಿಗೂ ಹೆಣ್ಮಕ್ಕಳಿಗೂ ಅಂದರೆ ನಾನು ಹೇಳಿದ್ದು ಹೇಗೆ ರಕ್ಷಣೆ ಮಾಡಬೇಕಾದಂಥ ಇದನ್ನು ಪ್ರಕೃತಿ ಕೊಟ್ಟಿರುತ್ತೋ ಅವ್ರಿಗೂ ಕೊಟ್ಟಿರುತ್ತೆ. ಅವ್ರು ಯಾವುದನ್ನು ಕಟ್ ಮಾಡಿ ಬಿಸಾಕಬೇಕು ಅದನ್ನು ಹೇಳ್ಕೊಂಡು ಹೋಗುವಂಥ ಅಗತ್ಯ ಏನಿತ್ತು ಫಸ್ಟ್ ಆಫ್ ಆಲ್? ಹಾಗಿದ್ರೆ ಅವನಿಗೇನು ತಪ್ಪು, ಅವನಿಗೆ ಶಿಕ್ಷೆ ಬೇಡವಾ? ಹೌದು, ಆಗಬೇಕಿತ್ತು ಅವನಿಗೆ. ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು. ನೀವು ಯಾಕೆ ಪ್ರವೋಕ್ ಮಾಡಿದ್ರಿ? ಆಮೇಲೆ ಆ ಓತಿಕೆ ಆತನ ಕೈಗೆ ಯಾಕೆ ಕೊಟ್ರಿ? ಹಾಂ, ಆ ಕ್ಷೇತ್ರ ಮಹಾತ್ಮೆ ಫೋಟೋ ನೋಡಿದ ಅವನು, ಇವಳು ನೋಡಿದಾಳೆ ಅಲ್ವಾ? ಅದೇ ನಾನು ಹೇಳಿದ್ದು, ಅವನು ಕಳಿಸಿದ್ದು ಕಕ್ಕ, ಅವನು ಕಕ್ಕ, ನೀವು ಯಾಕೆ ತಿಂದ್ರಿ? ಇನ್ನು ಮತ್ತೊಂದು ಕಡೆ ಪತಿಗಾಗಿ ರಾಯರ ಮೊರೆ ಹೋಗಿದ್ದಾರೆ ವಿಜಯಲಕ್ಷ್ಮಿ. ಸಾಮಾನ್ಯ ಭಕ್ತರಂತೆ ರಾಯರ ದರ್ಶನ ಪಡೆದ vijayalakshmi darshan ಸಹೋದರ ದಿನಕರ್ ಕೂಡ ಪೂಜೆ ಸಲ್ಲಿಸಿದ್ದಾರೆ. ನಿನ್ನೆ ಪಾದ ಪೂಜೆ ನೆರವೇರಿಸಿದ ವಿಜಯಲಕ್ಷ್ಮಿ ಬಳಿಕ darshan ಅವರನ್ನು ಭೇಟಿಯಾದ ವಿಜಯಲಕ್ಷ್ಮಿ. ರಾಯರು ಇದು ಮಂತ್ರಾಲಯನ?
ಮಂತ್ರಾಲಯಕ್ಕೆ ಹೋಗಿದ್ದಾರೆ.
ಮಂತ್ರಾಲಯ ಬಳ್ಳಾರಿಯಲ್ಲಿ ಬರೋದಿಲ್ಲ, ಅದು ಆಂಧ್ರ ಪ್ರದೇಶದಲ್ಲಿ ಬರುತ್ತೆ ಅದು. ಆದರೆ ನಾವು ಅದನ್ನು ರಾಯಚೂರು ಆಂಧ್ರ ಪ್ರದೇಶಕ್ಕೆ ಬರುತ್ತೆ ಅದು ಮಂತ್ರಾಲಯ.
ಆಂಧ್ರಾಗೆ.
ಬಟ್ ಅದೊಂದು ಬಾರ್ಡರ್, ಮಾತಾಡೋದೆಲ್ಲ ಕನ್ನಡದವರೇ, ಅಲ್ಲಿ ಕನ್ನಡನೇ ಇರುತ್ತೆ.
ಹಾಂ ಹಾಂ ಹೌದು.
ಸೊ ಹೋಗಿ ಪಾದಪೂಜೆ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಕನ್ನಡಿಗರಿಗೆ ಒಂದು ವಿಶೇಷವಾಗಿ ಒಂದು ನಂಬಿಕೆ ರಾಯರ ಮೇಲೆ. ಯಾಕಂದರೆ ರಾಯರ ಕೈ ಹಿಡಿದ್ರೆ ಎಲ್ಲವೂ ಆಗತ್ತೆ ಅಂತೇಳಿ. ಯಾಕಂದರೆ ವಿಶೇಷವಾಗಿ ರಾಜ್ಕುಮಾರ್, ಜಗ್ಗೇಶು, ಅದಕ್ಕಿಂತ ಹೆಚ್ಚಾಗಿ
ಅವರು ಹೌದು.
ರಜನಿಕಾಂತ್ ಮೂಲತಃ ಅವರು ಮರಾಠಿ ಆಗಿದ್ದರು ಕೂಡ, ಬೆಂಗಳೂರಿನಲ್ಲಿ ಅವರ ಫ್ಯಾಮಿಲಿ ಸೆಟ್ಲ್ ಆಗಿದ್ದರು ಕೂಡ, ತಮಿಳ್ನಾಡಿನಲ್ಲಿ ಅವರು ಸೂಪರ್ ಸ್ಟಾರ್ ಆದರೂ ಕೂಡ ಅವರ ಕೈಯಲ್ಲಿ ಈಗಲೂ ಒಂದು ಇದಿರ್ತದೆ, ರಾಯರ
ರಾಯರದ್ದು ಇದು.
ಏನು ದಾರ ಅಲ್ಲ, ಇಂಥ ಕಡಗ, ತಾಮ್ರದ ಕಡಗ ಇದೆ.
ದಾರ ಅಂತ ಏನಾದ್ರು ಖಡ್ಗ, ಹಾಂ
ಆಮೇಲೆ ಅವರು ಒಂದು ಇದು ಕಟ್ಸಿದ್ದಾರೆ, ಏನು ಮದುವೆ ಹಾಲ್ ಕಟ್ಸಿದ್ದಾರೆ, ರಾಘವೇಂದ್ರ ಸಭಾಭವನ ಅಂತೇಳಿ ಕಟ್ಸಿದ್ದಾರೆ. ಆಮೇಲೆ ಅವರ ಪ್ರತಿಯೊಂದು ಅವರ ಸೈನ್ ಹಾಕಿ ಕೊಡುವಾಗಲೂ ಕೂಡ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇದೆ. ಮತ್ತು ಅವರ 100ನೇ ಸಿನಿಮಾ ಕೂಡ ರಾಘವೇಂದ್ರ ವೈಭವ ಅಂತೇಳಿ, ಅದರಲ್ಲಿ ವಿಷ್ಣುವರ್ಧನ್ ಕೂಡ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹಾಗಾಗಿ ಆಮೇಲೆ ರಾಜ್ಕುಮಾರ್ ಕೂಡ ಹೇಳ್ತಾ ಇದ್ರಂತೆ, ಯಾವುದಾದ್ರೂ ವಿಚಾರಗಳು ಬಂದಾಗ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳನ್ನು ಬೇಡ್ಕೊಳ್ಳಿ, ರಾಘವೇಂದ್ರ ಸ್ವಾಮಿಗಳು ಕೈ ಹಿಡಿದ್ರೆ ಎಲ್ಲವೂ ಆಗತ್ತೆ ಅಂತೇಳಿ. ಆಮೇಲೆ ಅದಕ್ಕಿಂತಲೂ ಹೆಚ್ಚಾಗಿ ಜಗ್ಗೇಶ್ ಭಾಳ ಅದ್ಭುತವಾಗಿ ಮಾತಾಡ್ತಾರೆ.
ಹಾಂ
ಹೋಗಿ ಕೂತ್ಕೊಂಡ್ಬಿಟ್ಟೆ, ನೀನೇ ಮಾಡಬೇಕಪ್ಪ ಅಂತಂದ್ಬಿಟ್ಟು ಅಂತೇಳಿ. ನಾನು ಇಲ್ಲಿ ಏನಾಗಿದ್ದಕ್ಕೆ ಕಾರಣ ರಾಯರು ಅಂತೇಳಿ.
ರಾಯರು.
ರಾಯರದ್ದು ಪವಾಡ ಭಾಳ ಇದೆ, ಭಾಳ ಅದ್ಭುತವಾಗಿ ವಿಶೇಷವಾಗಿ.
ಹಾಂ ಹಾಂ
ಆಮೇಲೆ ಅದೇ ಅದಕ್ಕಾಗಿ ತನ್ನ ಗಂಡನ ಒಳಿತಿಗಾಗಿ ಹೋಗಿದ್ದಾರೆ. ಆಮೇಲೆ ರಾಯರ ವಿಚಾರಕ್ಕೆ ಬಂದಾಗ ಈ ಸಿಪಾಯಿ ಸಿನಿಮಾದಲ್ಲಿ ಹಂಸಲೇಖ ಒಂದು ಹಾಡು ಬರೆದಿದ್ರು, ಅಂದರೆ ರಾಯ ನಮ್ಮವನು ತಿಮ್ಮ ನಿಮ್ಮವನು ಅಂತೇಳಿ. ಅಂದರೆ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಕನ್ನಡಿಗರು ಜಾಸ್ತಿ, ಆಯಿತಾ. ಆದರೆ ಅದು ಇರೋದು ಅಲ್ಲಿ ಎಲ್ಲಿ, ಆಂಧ್ರ ಪ್ರದೇಶದಲ್ಲಿ.
ಆಂಧ್ರ.
ಆಮೇಲೆ ತಿಮ್ಮಪ್ಪನ ಬಗ್ಗೆ ಅಂದರೆ ಆ ಥರ ರಾಯ ನಮ್ಮವನು ತಿಮ್ಮ ನಿಮ್ಮವನು ಅಂತೇಳಿ ಒಂದು ಹಾಡು ಬರೀತಾರೆ.
ತಿಮ್ಮ ನಿಮ್ಮ
ಸೊ ಹಾಗಾಗಿ ರಾಯರ ಶಕ್ತಿ, ರಾಯರನ್ನು ಆಮೇಲೆ ರಾಯರದೊಂದು ವಿಪರೀತವಾದೊಂದೊಂದು ಪವಾಡ.
ಪವರ್ ಶಕ್ತಿ ಇದೆ.
ಅಂದರೆ ಅವರು ದೇವರಲ್ಲ, ಅವರು ಸ್ವಾಮೀಜಿ, ಅವರು ಭಕ್ತರು, ದೇವರ ಭಕ್ತ.
ಹಾಂ ಹಾಂ ಹಾಂ.
ಮಾಡ್ತಾ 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 ಈ ಸ್ಪಿರಿಚುಯಾಲಿಟಿಯಲ್ಲಿ ಒಂದು ಶಕ್ತಿ ನಾವು ಕ್ರಿಯೇಟ್ ಮಾಡ್ಕೊಳ್ಳೋಕ್ಕಾಗತ್ತೆ.